ಪತ್ರಿಕಾ ಪ್ರಕಟಣೆ ವಾಸನ್ ಕಣ್ಣಿನ ಆಸ್ಪತ್ರೆಯ ರಾಜಾಜಿನಗರ ಶಾಖೆಯ ವತಿಯಿಂದ ದಿನಾಂಕ ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಡಯಾಬಿಟಿಕ್ ವಾಕಥಾನ್ ಎಂಬ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಹಾಲಕ್ಷ್ಮಿ ಲೇಔಟ್ನ ಮಾನ್ಯ ಶಾಸಕರಾದ ಶ್ರೀ ಗೋಪಾಲಯ್ಯನವರು ಹಾಗೂ ಡಾಕ್ಟರ್ ಶ್ರೀ ಅಂಜನಪ್ಪನವರು ಹಾಗೂ ಶ್ರೀ ಹರೀಶ್ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು ವಾಸನ್ ಕಣ್ಣಿನ ಆಸ್ಪತ್ರೆಯ ವೈದ್ಯರ ದೇವಶ್ರೀ ಹಾಗೂ ಮುಖ್ಯ ಅತಿಥಿಗಳು ವಾಕ್ಯದ ಕಾಲ್ನಡಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸುಮಾರು ನಾಲ್ಕು ಕಿಲೋಮೀಟರ್ಗಳ ಕಾಲ್ನಡಿಗೆ ಮೂಲಕ ಕಾರ್ಯಕ್ರಮವನ್ನು ಅಂತ್ಯಗೊಳಿಸಲಾಯಿತು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಧುಮೇಹದ ಬಗ್ಗೆ ಅರಿವನ್ನು ಮೂಡಿಸುವುದು ಹಾಗೂ ಮಧುಮೇಹದಿಂದ ಉಂಟಾಗುವ ಡಯಾಬಿಟಿಕ್ ರೆಟಿನೋಪತಿ ಇದರ ಬಗ್ಗೆ ಜಾಗೃತಿ ಮೂಡಿಸುವುದಾಗಿತ್ತು.
ತಮ್ಮೆಲ್ರಿಗೂ ನಮಸ್ಕಾರ. ಇವತ್ತು ಹಾಸನ್ I ಆಸ್ಪ ವಾಸನ್ I care ವತಿಯಿಂದ ಮಧುಮೇಹದ ಬಗ್ಗೆ ಜಾಗೃತಿ ಮೂಡ್ತಕ್ಕಂಥ ಕೆಲಸವನ್ನ ಇವತ್ತೇನು ಪ್ರಾರಂಭ ಮಾಡಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನ ಹಿರಿಯ ನಾಗರಿಕರು ಬಹಳಷ್ಟು ಹಿರಿಯರೆಲ್ಲರೂ ತಾವೆಲ್ಲ ಭಾಗವಹಿಸಿದ್ರ. ಈ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಂತಕ್ಕಂಥದ್ದು ನಮ್ಮ ಕೈಲಿದೆ, ನಮ್ಮ ಕುಟುಂಬದ ಕೈಲಿದೆ. ಬಹುಶಃ ನಮ್ಮಿಂತ ಹಿಂದೆ ನಮ್ಮ ತಂದೆ ತಾಯಿಂದಿರ್ಬೋದು, ನಮ್ಮ ತಾತಂದಿರು ಅಜ್ಜಂದಿರು ಇರ್ಬೋದು, ಅವರ ಕಾಲದಲ್ಲಿ ನಾವು ಬೆಳೀತಾ ಇರ್ತಕ್ಕಂಥ ರಾಗಿ ಇರ್ಬೋದು, ಸೊಪ್ಪು ಇರ್ಬೋದು, ಹಾಲುಗಳು ಹಾಲು ಹಸುನ ಹಾಲು ಇರ್ಬೋದು. ಇವತ್ತು ಹಳ್ಳಿಗಳ ಕಡೆ ಇರ್ತಕ್ಕಂಥ ಹಸು ಹಸಿನ ಹಾಲ್ಗೂ ನಾವು ಇಲ್ಲಿ ಉಪಯೋಗಿಸ್ತಕ್ಕಂಥ ಹಾಲ್ಗೂ ಗಜ ಗಜಾಂತರ ವ್ಯತ್ಯಾಸ ಇರ್ತಕ್ಕಂಥ. ಇವತ್ತು ತೊಂಬತ್ತು ತೊಂಬತ್ತೈದು ನೂರು ಆಸುಪಾಸಿನಲ್ಲಿರ್ತಕ್ಕಂಥ ಹಿರಿಯರೇನಿದ್ದಾರೆ, ಇವತ್ತು ಅವರ ಕೈಯನ್ನ ಮುಟ್ಟಾಗ ಇನ್ನ ಎಷ್ಟು ಗಟ್ಟಿಯಾಗಿದೆ ಅಂತಕ್ಕಂಥದ್ದು ನಮ್ಗೆ ಭಾಸ ಆಯ್ತದೆ. ಇವತ್ತು ನಾವು ತಿಂತಕ್ಕಂಥ ಆಹಾರದಿಂದನೇ ನಾವ್ ಯಾವತ್ತು ದಿನನಿತ್ಯ ನಮ್ಮ ದೇಹಕ್ಕೆ ಸ್ವಲ್ಪ ಕೆಲಸ ಕೊಡೋದಿಲ್ವೋ ಅಲ್ಲಿಂದನೇ ಪ್ರಾರಂಭ ಆಗುತ್ತೆ. ಇವತ್ತು ನಾವು ಏನೋ ಊಟ ಮಾಡ್ತಾ ಇದ್ದೀವಿ, ಹುಡ್ತಕ್ಕಂಥ ಗರ್ಭದಿಂದ ಬರ್ತಕ್ಕಂಥ ಮಗುನಲ್ಲೂ ಇವತ್ತು ನಾವು ಶುಗರ್ ಇರ್ತಕ್ಕಂಥದ್ನ ನೋಡಿದೀವಿ. ಅದು ತಲಾತಲಾಂತರ ಹೋಗೋದೇ ಇಲ್ಲ. ಅದು ಅದು ಬಂತು ಅಂತಂದ್ರೆ ತಲಾತಲಾಂತರ ಹೋದ ಹೋಗೋದೇ ಇಲ್ಲ. ಇವತ್ತು ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಪಾರ್ಕ್ಗಳಿದೆ. ಪಾರ್ಕ್ಗಳಲ್ಲಿ ಜಿಮ್ನಾಸಿಯಂ ಇದಾಕಿದ್ದೇವೆ.
ಹಿರಿಯರಿಗೆ ಅದು ಸ- ಈಗ ಇಲ್ಲಿ ಇಲ್ಲಿರ್ತಕ್ಕಂಥ ಉದಯ್ ಕುಮಾರ್ ಪಾರ್ಕ್ ಇರ್ಬೋದು, ವಿವೇಕಾನಂದ ಪಾರ್ಕ್ ಇರ್ಬೋದು, ನಂದಿನಿ ಲೇಔಟ್ನಲ್ಲಿರ್ತಕ್ಕಂಥ ಸರ್ಕ್ಯುಲರ್ ಪಾರ್ಕು, ಬೆಂಗಳೂರಿಗೆ ಐದು ಪಾರ್ಕ್ಗಳು, ಅದೊಂದು ಅತ್ಯುತ್ತಮವಾದ ಪಾರ್ಕ್ ಅದ ಪಾರ್ಕು. ಸ್ವಾಮಿ ವಿವೇ ಆ, ಶಿವಕುಮಾರ್ ಸ್ವಾಮೀಜಿ ಪಾರ್ಕು, ಬಾಲಗಂಗಾಧರ ಸ್ವಾಮೀಜಿ ಪಾರ್ಕು, ಸುಮ ಬ- ಬಿ- ಹಾ ಸಿದ್ಧಾರೂಢ ಪಾರ್ಕು, ಎಲ್ಲಾ ಪಾರ್ಕ್ಗಳು ಚೆನ್ನ ಚೆನ್ನಾಗಿದೆ. ಬಹುಶಃ ಇವತ್ತು ಇವತ್ತಿನ ಸ- ಸಂದರ್ಭದಲ್ಲಿ ಮೇಂಟೈನ್ ಮಾಡ್ತಕ್ಕಂಥದ್ದೇ ಕಷ್ಟ ಆಗಿದೆ. ನಮ್ಮಲ್ಲಿ ಎಷ್ಟೇ ಸಮಸ್ಯೆಗಳಿದ್ರು, ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳಿದ್ರು, ನಾವು ಒನ್ ಅವರ್ ಆದ್ರೂ ನಾವು ಪಾರ್ಕ್ಗಳಿಗೆ ಹೋಗ್ಬೇಕು. ಕೆಲವರು ಕುಟುಂಬದಲ್ಲಿ ನಮ್ಮ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ, ಗಂಡ ಹೆಂಡತಿ ಇಬ್ಬರೇ ಇರೋದು, ಇಬ್ಬರೇ ಇರೋದಿಲ್ಲ. ನಾನು ಅನೇಕ ಕುಟುಂಬಕ್ಕೆ ಕಿವಿ ಮಾತು ಹೇಳಿದ್ದೀನಿ. ನಾವು ಒಂಬತ್ತು ತಿಂಗಳು ಎತ್ತಿ ಒತ್ತಿ ನಮ್ಮ ಮಕ್ಕಳನ್ನ ಫಾರಿನಲ್ಲೇ ಸೆಟ್ಲ್ ಆದ್ರೆ ನಾವ್ ಯಾಕಿರ್ಬೇಕು ಅಂತಕ್ಕಂಥದ್ದು ಪ್ರಶ್ನೆ ಮಾಡ್ತೇವೆ. ನಾವು ತೀರೋದ್ಮೇಲೆ ಆ ಗೂಗಲ್ ಅಲ್ಲೇ ನೋಡ್ಬಿಟ್ಟು ಅಲ್ಲೇ ಪೂಜೆ ಮಾಡ್ಬಿಡ್ತಾರೆ ನಮ್ಮನ್ನ. ಖಂಡಿತವಾಗೂ ಆಯ್ತಾ ಇದೆ, ಖಂಡಿತವಾಗೂ ಆಯ್ತಾ ಇದೆ. ಎಂ ಎಸ್ ಸ್ವಾಮಿ ಹಾಸ್ಪಿಟ್ಲಲ್ಲೋ ಇಲ್ಲ ಸೆಂಟ್ ತೆರೇಸಾದಲ್ಲೋ ಬಾಡಿ ಇಟ್ಬಿಟ್ಟು ಎರಡು ದಿನ ಬರ್ಲಿಲ್ಲ ಅಂತಂದ್ರೆ ಆಮೇಲೆ ತಾಂಡಿ ನಾವು ಅದು ಇದನ್ನ ಕ್ರಿಮೇಟೋರಿಯಂ ತಾಂಡಿ ಅಲ್ಲಿ the- the- ಆ, ಕಾರ್ಯಗಳನ್ನು ಮಾಡ್ತಕ್ಕಂಥ ದಿನಗಳನ್ನ ನಾವು ನೋಡ್ತಾ ಇದ್ದೇವೆ.
Everybody, I'm Doctor Devashish Dubey. I am a vitreoretina surgeon here at uh, Vasan Eye Care, Rajajinagar.
Tell about today.
Uh, today we are conducting the uh, uh, event called Walkathon, and a lot of people, including our chief guests, have participated in it. It has been a great turnout, and we are very hopeful that it will go on well. Uh, we are having more than uh, pa- participation of roughly around fifty to seventy people who are uh, uh, getting involved or getting uh, uh, in, included in the walkathon. Along with the- that, we are having four uh, eminent chief guests with us. Uh, we are conducting this walkathon mainly to uh, spread awareness regarding diabetic, diabetes-related eye problem. Diabetes, as we all know, it uh, it can hamper the entire body, but it has mm, uh, many symptoms and many problems which it causes in the eye, and specifically in the retina. So many patients who are diabetic, and especially the ones who don't control their diabetes well or have associated problems like blood pressure, they can have a lot of issues in the retina. Those issues can uh, start from having swelling in the retina, which the patients usually say that they're, ha- they're not able to see clearly, and any straight line can appear wavy to them. That is like an initial symptom of having a diabetic retinal problem. Also, other symptoms can be like bleeding in the eye, or even the retina, which is the light sensitive layer of the eye, it can detach from behind. So what I basically want to say is retina, uh, diabetes has a lot of uh, problems which it can cause in the retina. So a proper diabetic screening is required for all individuals who have diabetes. So any patient with type one or type two diabetes should get their retina screened, and it has to be screened annually initially. Once if the problem starts, then the frequency has to increase. So here in Vasan, we have uh, complete thorough treatment of all kind of diabetic eye problems. We have the best facility and all the cutting edge technology that is available with us in Vasan A S G. So we can ensure that or anybody who comes to us with a diabetic eye problem, Uh, irrespective of their uh, economical or financial uh, uh, financial uh, needs, we can take care of them, and we usually don't uh, di- differentiate between the patients in that sense. So any patient who walks into us is uh, taken care of properly, and we do uh, help them out to utmost of our potential. The only thing I would request is anybody with having diabetes, please don't delay your checkup. Please come on time and get your thing solved. Thank you so much.